ನಾವಿಲ್ಲಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಅಜ್ಜಂಪುರ ಬ್ಲಾಕಿಗೆ. ಏನು ಅಜ್ಜಂಪುರ ಹಿಂದೆ ಪ- ನೀವು ಕೂಡ ಪಂಚಾಯತಿ ಅಂತಾನೆ ಆಗಿತ್ತು. ಇದು ಮೊದಲನೇ ಬಾರಿಗೆ ಪಟ್ಟಣ ಪಂಚಾಯತಿ ಅಂತೇಳಿ ಇದಾಗ್ಬಿಟ್ಟು ಪಟ್ಟಣ ಪಂಚಾಯತಿ ಎಲೆಕ್ಷನ್ ಹನ್ನೊಂದು ವಾರ್ಡಿಗೂ ನಡೀತಾ ಇದೆ. ಇಲ್ಲಿ ಆ, ಏನಂದ್ರೆ ನಮ್ಮ ಶ್ರೀನಿವಾಸರವರು ಶಾಸಕರಾದಾಗ ಅತಿ ಹೆಚ್ಚು ಅನುದಾನ ತಗೊಂಬಂದು ಇಲ್ಲಿ ಅಜ್ಜಂಪುರದಲ್ಲೂ ಕೂಡ ತುಂಬಾ ಕೆಲಸ ಮಾಡಿದ್ದಾರೆ. ಈಗ ಎಲ್ರಿಗೂ ಗೊತ್ತಿರೋ ಹಾಗೇನೆ ಇಲ್ಲಿ ಬುಕ್ಕಮುಂದಿ ರೋಡಲ್ಲಿ ತಾಲೂಕು ಆಫೀಸು ಹೊಸದಾಗಿ ಅಜ್ಜಂಪುರ ತಾಲೂಕು ಆಫೀಸು ಒಂದು ಹದಿನೆಂಟು ಎಕರೆ ಜಾಗನ ಮಂಜೂರು ಮಾಡಿಸ್ಕೊಂಬಂದೆ ಜಿ ಎಸ್ ಶ್ರೀನಿವಾಸ್ ಅವರು. ಅಲ್ಲಿಂದ ಇಲ್ಲಿ ಗೌರಾಪುರ ರೋಡಲ್ಲಿ ಫೈರ್ ಇಂಜಿನ್ ಸ್ಟೇಷನ್, ಫೈರ್ ಇದು ಅದು ಕೂಡ ಒಂದು ಜಾಗ ಎಲ್ಲ ಮಂಜೂರು ಮಾಡಿಸ್ಕೊಂಡು ಅದ್ರದ್ದು ಕೆಲಸ ನಡೀತಾ ಇದೆ. ಇಂದಿರಾ ಕ್ಯಾಂಟೀನ್ ನಡೀತಾ ಇದೆ. ಮತ್ತೆ ಎಲ್ಲಾ ತರದ್ದು ಶ್ರೀನಿವಾಸ್ ಅವರು ಇಲ್ಲೊಂದು ಈ ವರ್ಷನೇ ಒಂದು ಹತ್ತು ಕೋಟಿನ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಂದು ಅಜ್ಜಂಪುರದಲ್ಲಿ ಎಲ್ಲಾ ರೋಡ್ ಕೆಲಸ ಅದು ಎಲ್ಲದೂ ಕೂಡ ಕಾಮಗಾರಿ ಆಗ್ತಿದೆ. ಮತ್ತೆ ಇಲ್ಲಿ ಆ, ಕಳೆದ ಬಾರಿನೂ ಕೂಡ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಅಜ್ಜಂಪುರ ಟೌನ್ ಅಲ್ಲಿ ಕಾಂಗ್ರೆಸ್ಸೇ ಲೀಡ್ ಬಂದಿರೋದು, ಇಲ್ಲ ಬಿಜೆಪಿ ಲೀಡ್ ಬಂದಿಲ್ಲ. ಎಂ ಪಿ ಎಲೆಕ್ಷನ್ ದುರದೃಷ್ಟ ಬಂದಿರಬಹುದು.
ಅಂದ್ರೆ ಈ ಸಲನೂ ಕೂಡ ಪಟ್ಟ ಪಚ್ಚ ಇದು
ಈ ಸಲ ಕಂಡ ಈ ಈ ಪಟ್ಟಣ ಪಂಚಾಯತಿಲೂ ಕೂಡ ನೂರಕ್ಕೆ ನೂರು ಕಾಂಗ್ರೆಸ್ ಒಂದು ಎಂಟರಿಂದ ಒಂಬತ್ತು ಸೀಟನ್ನ ಗೆದ್ದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತೆ ನಮ್ಮ ಶ್ರೀನಿವಾಸ್ ಅವ್ರ ಫೀಲ್ಡ್ ಅಲ್ಲಿ ಅಂತ ನಮ್ಗೆ ನಂಬಿಕೆ ಇದೆ. ಆ ರೀತಿ ಅಭಿವೃದ್ಧಿ ಮಾಡಿದ್ದಾರೆ ಜಿ ಎಸ್ ಶ್ರೀನಿವಾಸ್ ಅವರು. ಅಜ್ಜಂಪುರ ಜನತೆ ಕೂಡ ಎಲ್ಲ ಎಲೆಕ್ಷನ್ ಅಲ್ಲೂ ಕೂಡ, ಎಲ್ಲ ಎಂ ಪಿ ಎಲೆಕ್ಷನ್ ಆಗ್ಲಿ, ಎಂ ಎಲ್ ಎಲೆಕ್ಷನ್ ಆಗ್ಲಿ, ಎಲ್ಲಾದ್ರೂ ಕೂಡ ಕಾಂಗ್ರೆಸ್ಸಿಗೆ ಲೀಡ್ ಕೊಟ್ಟಿದ್ದಾರೆ. ಈ ಸತಿನೂ ಕಾಂಗ್ರೆಸ್ ಲೀಡ್ ಬರುತ್ತೆ ಅಂತ ನಮಗೆ ನಂಬಿಕೆ ಇದೆ. ನಮ್ಮ ಶಾಸಕರು ಮತ್ತೆ ರಚನಾ ಶ್ರೀನಿವಾಸ್ ಅವರು ಅವರು ಕೂಡ ತುಂಬಾ ಯುವ ನಾಯಕ ರಚನಾ ಶ್ರೀನಿವಾಸ್ ಅವರು ತುಂಬಾ ಕೆಲಸ ಮಾಡಿದ್ದಾರೆ. ವಾಣಿ ಮೇಡಮ್ ಅವರು ಕೂಡ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ಕ್ಯಾನ್ವಾಸ್ ಸ್ಟಾರ್ಟ್ ಆದಾಗಿಂದ ಇವತ್ತಿನವರೆಗೂ ಕೂಡ
ಅಂದ್ರೆ ಇಲ್ಲಿ ಈ ಪ- ಇದು ಪಂಚಾಯತಿಗೆ ಏನಂದ್ರೆ ಕೆಲಸ ಅನುದಾನ ಯಾರು ಹೆಚ್ಚಿಗೆ ಮಾಡಿರ್ತಾರೆ ಅವರಿಗೆ ವಿಜಯಲಕ್ಷ್ಮಿ ಒಲಿತಾಳೆ ಅಂತಕ್ಕಂತಹದ್ದು
ಹೆಚ್ಚಿಗೆ ಮಾಡಿದ ಅವರಿಗೆ ಇಲ್ಲಿ ಅಭಿವೃದ್ಧಿ ನಾ ನಮ್ಗೆ ಇದೆ ಇದೆ ನಂಬಿಕೆ ಇದೆ, ನಮಗೆ ನಂಬಿಕೆ ಇದೆ ನಮಗೆ.
ನಂಬಿಕೆ ಇದೆ.
ಹಿಂದೆ ಶಾಸಕರಾಗಿದ್ದಂತವರು ಕ್ಷೇತ್ರಕ್ಕೆ ಬರ್ತಿದ್ದಿದ್ದೇ ತುಂಬಾ ಕಡಿಮೆ.
ಓಕೆ, ಇನ್ನು ಈಗ.
ಅವರು ಆ ಪಕ್ಷ ಯಾವ ಪಕ್ಷದವರಾಗಿದ್ರು ಹಿಂದೆ ಶಾಸಕರಾದಂತವ್ರು ಯಾವ ಶಾಸಕರು ಕೂಡ ಈಗ ಶಾಸಕರು ಬಂದು ಅನುದಾನಗಳನ್ನ ಕೊಡೋದಿರ್ಬೋದು. ಆ, ಯಾಕಂದ್ರೆ ನಾವು ಗಮನಿಸ್ಬೋದು, ತರೀಕೆರೆಯಲ್ಲಿ ಡಬಲ್ ರೋಡ್ ಆಗಿರ್ಲಿಲ್ಲ ಆ ಕಾಲದಲ್ಲಿ. ಅಜ್ಜಂಪುರದಲ್ಲಿ ತರೀಕೆರೆ ಅಜ್ಜಂಪುರ ರೋಡ್ ಡಬಲ್ ರೋಡ್ ಆಗಿತ್ತು. ಆ, ಹೀಗೆ ಕಾಣುವಂತ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾನ್ಯ ಶಾಸಕರಾದಂತ ಜಿ ಎಚ್ ಶ್ರೀನಿವಾಸ್ ಸಾಹೇಬರು, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಆ, ಇವತ್ತಿನ ದಿನ ಗ್ಯಾರಂಟಿಗಳು ಆ, ಕೊಟ್ಟಿದ್ದೀವಿ. ಅಜ್ಜಂಪುರ ವಾರ್ಡ್ ವೈಸ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ ಉದಾಹರಣೆಗೆ ಆರೋಗ್ಯ ಶಿಬಿರಗಳನ್ನ ಹಮ್ಮಿಕೊಳ್ಳೋದಿರ್ಬೋದು ಉಚಿತವಾಗಿ, ಮತ್ತೆ ಈ ಒಂದು ನಮ್ಮೂರ ಹೆಮ್ಮೆ ಅಂತಕ್ಕಂಥ ಅತಿ ಹೆಚ್ಚು ಅಂಕವನ್ನ ಪಿ ಯು ಸಿ ಮತ್ತು ಎಸ್ ಎಲ್ ಸಿಯಲ್ಲಿ ಪಡೆದಂತ ವಿದ್ಯಾರ್ಥಿಗಳಿಗೆ ಒಂದು ಪುರಸ್ಕಾರವನ್ನ ಮಾಡೋದಿರ್ಬೋದು, ಹಾಗೆ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವೃದ್ಧಾಪ್ಯ ವೇತನ ಅವನ್ನೆಲ್ಲ ಕೊಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಾವು ಅಜ್ಜಂಪುರ ಪಟ್ಟಣಕ್ಕೆ ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ. ನಮ್ದು ನುಡಿದಂತೆ ನಡೆಯುವ ಸರ್ಕಾರ ಅಂತ ಈಗಾಗಲೇ ಪ್ರೂವ್ ಆಗಿದೆ. ಅಜ್ಜಂಪುರದಲ್ಲೂ ಕೂಡ ಅದೇ ರೀತಿ ನುಡಿದಂತೆ ನಡೆದು ಎಲ್ಲ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ.
ಅಂದ್ರೆ ಅ- ಅಭಿವೃದ್ಧಿಯ ಮೇಲೆ ಆ, ಪಟ್ಟಣ ಪಂಚಾಯಿತಿಯ ಗೆಲುವು ನಿರ್ಧಾರ ಆಗುತ್ತೆ ಅಂತ ಓಪನ್ ಆಗಿ.
ಹೌದೌದು, ಯಾವುದೇ ಜಾತಿ ಯಾವುದೇ ಧರ್ಮನ ಮುಂದಿಟ್ಕೊಂಡು ನಾವು ಮತವನ್ನ ಕೇಳ್ತಾ ಇಲ್ಲ, ಕೇವಲ ಅಭಿವೃದ್ಧಿ.